ಹತ್ತೂರಿನ ಜನ ಬಂದು ನಿತ್ತಲ್ಲೇ ಕೈ ಮುಗಿದು ಅಪ್ಪನ ಉಲವ
ಒಳಗಿಲ ಸದಗುರುದೇವ. ಅಪ್ಪನ ಉಲವ ಒಳಗಿಲ ಸದಗುರುದೇವ.
ಅಪ್ಪನ ಉಲುವ ಒಳಗಿಲ ಸದಗುರುದೇವ. ಅಪ್ಪನ ಉಲುವ ಒಳಗಿಲ ಸದಗುರುದೇವ. ಅಪ್ಪನ ಈ ಉಲುವ ಒಳಗಿಲ ಲಕ್ಷಣ ಸಿದ್ಧ ಗಚ್ಚಿನ ಗವಿಯಾಗೆ ಜ್ಞಾನದಾರ ಸದಗುರುದೇವ. ಗಚ್ಚಿನ ಗವಿಯಾಗೆ ಜ್ಞಾನದಾರ ಸದಗುರುದೇವ. ಗಚ್ಚಿನ ಗವಿಯಾಗ ಜ್ಞಾನದಾರ ಸದಗುರುದೇವ. ಗಚ್ಚಿನ ಗವಿಯಾಗ ಜ್ಞಾನದಾರ ಸದಗುರುದೇವ.
ಬಿಳಿದೊಂದು ಉಟ್ಟಾರ, ಬಿಳಿದೊಂದು ತೊಟ್ಟಾರ,
ನಿಂಬಿ ನೆರಳಿಗೆ
ಮನಗ್ಯಾರ ಸದಗುರುದೇವ. ನಿಂಬಿ ನೆರಳಿಗೆ ಮನಗ್ಯಾರ ಸದಗುರುದೇವ.
ನಿಂಬಿ ನೆರಳಿಗೆ ಮನಗ್ಯಾರ ಸದಗುರುದೇವ. ನಿಂಬಿ ನೆರಳಿಗೆ ಮನಗ್ಯಾರ ಸದಗುರುದೇವ.
ನಿಂಬಿಯ ನೆರಳಿಗೆ ಮನೆಗೆರ ಲಜ್ಜಣ ಸಿದ್ಧ ಸಾಗಿಸಿ ಬರತಾರ ಸದಗುರುದೇವ.
ಪಂಕ್ತಿ ಪಂಕ್ತಿ
ಸಾಗಿಸಿ ಬರತಾರ ಸದಗುರುದೇವ.
ಪಂಕ್ತಿ ಸಾಗುಸಿ ಬರತಾರ ಸದಗುರುದೇವ. ಪಂಕ್ತಿ ಸಾಗುಸಿ ಬರತಾರ ಸದಗುರುದೇವ.
ಹಸರೊಂದು ಹುಟ್ಟಾರ, ಹಸರೊಂದು ತೊಟ್ಟಾರ, ನೆರಳಿಗಿ ಮನಗ್ಯಾರ ಸದಗುರುದೇವ.
ಬಾಳಿ
ಬಾಳಿ ನೆರಳಿಗಿ ಮನಗ್ಯಾರ ಸದಗುರುದೇವ.
ಬಾಳಿ ನೆರಳಿಗಿ ಮನಗ್ಯಾರ ಸದಗುರುದೇವ. ಬಾಳಿ ನೆರಳಿಗಿ ಮನಗ್ಯಾರ ಸದಗುರುದೇವ.
ಬಾಳಿಯ ನೆರಳಿಗಿ ಮನೆಗೆರ ಲಕ್ಷಣ ಸಿದ್ಧ ಅಗ್ಗಿ ಸಾಗುಸಿ ಬರತಾರ ಸದಗುರುದೇವ. ಅಗ್ಗಿ ಸಾಗುಸಿ ಬರತಾರ ಸದಗುರುದೇವ.
ಅಗ್ಗಿ ಸಾಗುಸಿ ಬರತಾರ ಸದಗುರುದೇವ. ಅಗ್ಗಿ ಸಾಗುಸಿ ಬರತಾರ ಸದಗುರುದೇವ.
ಕೆಂಪಂದು ಉಟ್ಟಾರ, ಕೆಂಪಂದು ತೊಟ್ಟಾರ, ತೆಂಗಿನ ನೆರಳಿಗಿ ಮನಗ್ಯಾರ ಸದಗುರುದೇವ. ತೆಂಗಿನ ನೆರಳಿಗಿ ಮನಗ್ಯಾರ ಸದಗುರುದೇವ.
ತೆಂಗಿನ ನೆರಳಿಗೆ ಮನಗ್ಯಾರ ಸದಗುರುದೇವ. ತೆಂಗಿನ ನೆರಳಿಗೆ ಮನಗ್ಯಾರ ಸದಗುರುದೇವ.
ತೆಂಗಿನ ನೆರಳಿಗಿ ಮನೆಗೆರ ಲಕ್ಷಣ ಸಿದ್ಧ, ಟೇರ ಸಾಗುಸಿ ಬರತಾರ ಸದಗುರುದೇವ. ಟೇರ ಸಾಗುಸಿ ಬರತಾರ ಸದಗುರುದೇವ.
ತೇರ ಸಾಗುಸಿ ಬರತಾರ ಸದಗುರುದೇವ. ತೇರ ಸಾಗುಸಿ ಬರತಾರ ಸದಗುರುದೇವ.
ಅಪ್ಪನ ಪೋಳ್ಯಾಗ 21 ಉಡಿ, ಎಣ್ಣೊಳಗ್ಯಾವ ಬೆಳಗಾನ ಸದಗುರುದೇವ. ಎಣ್ಣೊಳಗ್ಯಾವ ಬೆಳಗಾನ ಸದಗುರುದೇವ.
ಎಣ್ಣೊಳಿಗಾಗ್ಯಾವ ಬೆಳಗಾನ ಸದಗುರುದೇವ. ಎಣ್ಣೊಳಿಗಾಗ್ಯಾವ ಬೆಳಗಾನ ಸದಗುರುದೇವ.
ಮಾಡಿಲ್ಲ ಮುಗಲಿಲ್ಲ ಮ್ಯಾಗ ಗದಣಿಲ್ಲ, ಅಪ್ಪನ ಪೋಳಿ ಕೆಸರ್ಯಾಕ ಸದಗುರುದೇವ. ಅಪ್ಪನ ಪೋಳಿ ಕೆಸರ್ಯಾಕ ಸದಗುರುದೇವ.
ಅಪ್ಪನ ಪೌಳಿ ಕೆಸರಾಕ ಸದಗುರುದೇವ. ಅಪ್ಪನ ಪೌಳಿ ಕೆಸರಾಕ ಸದಗುರುದೇವ.
ತೆಂಗಿನ ಹಾಲ ಹರದಾವ ಸದಗುರುದೇವ. ತೆಂಗಿನ ಹಾಲ ಹರದಾವ ಸದಗುರುದೇವ.
ತೆಂಗಿನ ಹಾಲ ಹರದಾವ ಸದಗುರುದೇವ. ತೆಂಗಿನ ಹಾಲ ಹರದಾವ ಸದಗುರುದೇವ.
ಬಿಜಾಪುರಕ್ಕೆ ಗಾಡಿ, ಸಾಲಾಪುರಕ್ಕೆ ಗಾಡಿ, ಹುಬ್ಬಳ್ಳಿಗೋಗ ಹತ್ತರ ಗಾಡೆ ಸದಗುರುದೇವ. ಹುಬ್ಬಳ್ಳಿಗೋಗ ಹತ್ತರ ಗಾಡೆ ಸದಗುರುದೇವ.
ಹುಬ್ಬಳ್ಳಿಗೋಗು ಹತ್ತರ ಗಾಡೆ ಸದಗುರುದೇವ. ಹುಬ್ಬಳ್ಳಿಗೋಗು ಹತ್ತರ ಗಾಡೆ ಸದಗುರುದೇವ.
ಹೋಗ ಹತ್ತರ ಈ ಗಾಡಿ, ಹೋಗ ಗಾಡಿನ ತರ ಬ್ಯಾರ ಸದಗುರುದೇವ, ಹೋಗ ಗಾಡಿನ ತರ ಬ್ಯಾರ ಸದಗುರುದೇವ.
ಹುಬ್ಬಳ್ಳಿಗೋಗ ತರಬ್ಯಾರ ಸದಗುರುದೇವ,
ಹೋಗ ಗಾಡಿನ ತರ ಬ್ಯಾರ ಸದಗುರುದೇವ. ಹೋಗೋಣ ಗಾಡಿನ ತರಗರ ಲಕ್ಷಣ ಸೀತ, ಗಾಡ್ಯನ ಡೈವರ ತೆಳಗಿಳುದ ಸದಗುರುದೇವ, ಗಾಡ್ಯನ ಡೈವರ ತೆಳಗಿಳುದ ಸದಗುರುದೇವ.
ಗಾಡನ ಡೈವರ ತೆಳಗಿಳುದ ಸದಗುರುದೇವ, ಗಾಡನ ಡೈವರ ತೆಳಗಿಳುದ ಸದಗುರುದೇವ.
ಗಾಡ್ಯನ ಡೈವರ ತೆಳಗಿಳಿದು ಕೇಳ್ಯಾನ, ಏನ ಬೇಡತೀರಿ ಬೇಡರಿಸಿದ ಸದಗುರುದೇವ, ಏನ ಬೇಡತೀರಿ ಬೇಡರಿಸಿದ ಸದಗುರುದೇವ.
ಏನ ಬೇಡತಿ ಬೇಡಸಿದ ಸದಗುರುದೇವ, ಏನ ಬೇಡತಿ ಬೇಡಸಿದ ಸದಗುರುದೇವ.
ರೊಕ್ಕ ನಮ್ಮಲ್ಯಾವ, ರೂಪಾಯಿ ನಮ್ಮಲ್ಯಾವ, ಟೇರಿ ಕೆಬ್ಬಣ ಕಬಲಾಗೆ ಸದಗುರುದೇವ, ಟೇರಿ ಕೆಬ್ಬಣ ಕಬಲಾಗೆ ಸದಗುರುದೇವ.
ಕಬಣ ಕಬಲಾಗೆ ಸದಗುರುದೇವ, ಟೇರಿ ಕಬಣ ಕಬಲಾಗೆ ಸದಗುರುದೇವ.
ಜೈ ಹೊಡೆದು ಗಾಡಿ ಬಿಡತಾರ ಸದಗುರುದೇವ, ಜೈ ಹೊಡೆದು ಗಾಡಿ ಬಿಡತಾರ ಸದಗುರುದೇವ.
ಜೈ ಹೊಡೆದು ಗಾಡಿ ಬಿಡತಾರ ಸದಗುರುದೇವ, ಜೈ ಹೊಡೆದು ಗಾಡಿ ಬಿಡತಾರ ಸದಗುರುದೇವ.